ಓಪನ್ ಆಗಿ ಹೇಳ್ಬೇಕು ಅಂದರೆ ಮನೇಲಿ ಯಣ ಮಲಗಿದ್ರು ಬಂದು ಕೆಲಸ ಮಾಡ್ಬೇಕು. ಇದು ಕೋಳಿ ಫಾರಮ್ ಅಷ್ಟೇ, ಉಳಿನ ಬೆಳೆನೂ ಅಷ್ಟೇ.
ಅಷ್ಟೇ. ಬಂದರು ಬಂದರು. ಉಂಡಂಗಿಲ್ಲ ತಿನ್ನಂಗಿಲ್ಲ, 3,500 ರೂಪಾಯಿ. 21 ದಿವಸ ನಾನ್ ವೆಜ್ ತಿನ್ನೋಂಗಿಲ್ಲ. ಮಟ್ಟ ಮಟ್ಟ ಮಧ್ಯಾಹ್ನ ಏನು ಮಾಡ್ತಾರೆ ಗೊತ್ತಾ? ತುಪ್ಪ, ಮುದ್ದೆ, ಹಪ್ಪಳ ಮಧ್ಯಾಹ್ನ ಹೊತ್ತಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. Guys, welcome back to my channel guys. ಏನಪ್ಪ ಇವತ್ತು ಲಾಗು ಅಂದರೆ, ಸುಮ್ಮನೆ ರ್ಯಾಂಡಮ್ ಲಾಗು. ನಮ್ಮ ರೋಸು ಇಟ್ಕೊ ಬಂದಿದ್ದೀವಿ ವಾಕಿಂಗ್ಗೆ. ಮತ್ತು ಊರ್ದು ದೇವಸ್ಥಾನದ ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಚೆನ್ನಾಗಿತ್ತು ಮಾತ್ರ ಲಾಗು. ಸ್ವಲ್ಪ ಓಡ್ತಿಲ್ಲ, ಸಪೋರ್ಟ್ ಮಾಡಿ ಗೈಸ್. ಆ ಲಾಗು ಎಲ್ಲ ಕ್ಲೀನಾಗಿ ನೋಡಿ. ಮತ್ತು ಬೇರೆಯವ್ರಿಗೂ, ನಿಮ್ಮ ಅಕ್ಕ ತಂಗೀರಾಗಲಿ, ಫ್ರೆಂಡ್ಸ್ಗಾರಾಗಲಿ, ಯಾರು ಒಬ್ರಿಗಾರು ಹೇಳಿ, ನನಗೆ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಸ್ವಲ್ಪ ಮೊದಲೆಲ್ಲ ಚೆನ್ನಾಗಿ ಓಡ್ತಿತ್ತು ಲಾಗು. ನಾನು ಯಾವಾಗ 3 ತಿಂಗಳು ಸ್ಟಾಪ್ ಕೊಟ್ಟನೋ, 2 ತಿಂಗಳು 3 ತಿಂಗಳು ಸ್ಟಾಪ್ ಕೊಟ್ಟನೋ, ಇದ್ದಕ್ಕಿದ್ದಂಗೆ ಆ ಲಾಗೇ ಓಡ್ತಿಲ್ಲ. ನಿಮ್ಮ ಪರಿಚಯ ಇರೋರಿಗೆ, ನಿಮ್ಮ ಅಕ್ಕ ತಂಗೀರ ಫ್ರೆಂಡ್ಸ್ಗಾರ ಆಗಲಿ, ಯಾರಿಗಾರ ಆಗಲಿ, ಸ್ವಲ್ಪ ನೋಡೋಕ್ಕೆ ಹೇಳಿ. ಮತ್ತು ಫೇಸ್ಬುಕ್ಕಲ್ಲೂ ಹಾಕ್ತಿದ್ದೀನಿ, ಫೇಸ್ಬುಕ್ಕಲ್ಲೂ ನೋಡಿ, ಫೇಸ್ಬುಕ್ಕಲ್ಲೂ ಚೆನ್ನಾಗಿರುತ್ತೆ. ಸೇಮ್ ಲಾಗೆ ಅಲ್ಲೂ ಹೆಂಗೆ ಹಾಕಿರ್ತೀನಿ ಇಲ್ಲೂ ಹಂಗೆ ಹಾಕಿರ್ತೀನಿ, ಸ್ವಲ್ಪ ನೋಡಿ ಫೇಸ್ಬುಕ್ಕಲ್ಲೂ. ಸಿಗ್ತೀನಿ ಗೈಸ್ ಆಮೇಲೆ. ಹಾಯ್ ಗೈಸ್, ತೋಟದಾಗ ಬಂದೆ, ಜೋಳ ಹಾಕಿದ್ವಲ್ಲ ಅಲ್ಲಿಗೆ. ನೋಡ್ಬೋದು, ಗದ್ದೆ ಉಳಿಸ್ತಾ ಇದ್ದೀವಿ, ಅಲ್ಲಿಗೂ ಜೋಳ ಹಾಕಬೇಕು. ನೋಡ್ಬೋದು ಜೋಳನ. ಇನ್ನೊಂದು ಸತಿ ಉಪ್ಪು ಹಾಕ್ತು ಅವಾಗಲೇ. ಈ ಕಡೆ ಎಲ್ಲ ತೆಳ್ಳಗಾಗ್ಬಿಟ್ಟೈತೆ. ಅದ ಕಡೆ ಪರವಾಗಿಲ್ಲ, ಆ ಕಡೆ ಸೈಡ್ ಮೇಲ್ಗಡೆ ಎಲ್ಲ ಪರವಾಗಿಲ್ಲ, ಚೆನ್ನಾಗೈತೆ. ಈ ಕಡೆ ತೆಳ್ಳಗಾಗ್ಬಿಟ್ಟೈತೆ. ನಾನು ಹೇಳಿದ್ನಲ್ಲ ಹಳುಮ ಕಾಟ ಅಂತ, ಹಳುಮದ್ದು ನೋಡ್ಬೋದು ಹೊಡಿತಾವ್ರೆ. ಯಾಕೆ ಹಿಂಗೆ ಬ್ಲರ್ ಆಯ್ತೈತೆ ಕ್ಯಾಮ್ರಾ? ಉಳ್ತವ್ರೆ ನೋಡ್ಬೋದು, ಇದಕ್ಕೂ ಹಾಕಿಸ್ತಾ ಇದೀವಿ ಗೈಸ್ ಜೋಳನ, ಮೆಡಿಸನ್ ಜೋಳನೇ. ನೋಡೋಣ, ಡ್ರಿಪ್ಸ್ ಆದರೆ ಡ್ರಿಪ್ಸ್ ಮಾಡಿಸ್ತೀವಿ ಇದೊಂದು ಸತಿ. ನೋಡೋಣ, ಹಂಗೆ ಬೆಳೆಯೋಣ, ಆಮೇಲೆ ನೆಕ್ಸ್ಟ್ ಸತಿ ಡ್ರಿಪ್ಸ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ರಿಸ್ಕು ನೀರು ಕಟ್ಟೋದು, ಸ್ವಲ್ಪ ನಿಂತ್ಕೊಂಡು ನೀರು ಹಾಯಿಸ್ಬೇಕು, ರಿಸ್ಕ್ ಆಗುತ್ತೆ. ನೋಡೋಣ, ಮಟ್ಟವಾಗಿ ಐತೆ. ನೋಡ್ಬೋದು ಹೆಂಗೆ ಕಾಣ್ತೈತೆ. ಇಲ್ಲಿಂದ ಅಲ್ಲಿ ಗಂಟ ಗದ್ದೆ ನಮ್ಮದೇ ಗೈಸ್. ಸುಮಾರು 1 ಎಕರೆ ಬರ್ಬೋದು ಅನ್ಕೋತೀನಿ, ಒಂದು 5-6 ಕುಂಟೆ ಕಮ್ಮಿ 1 ಎಕರೆ ಬರ್ಬೋದು. ಬನ್ನಿ ಗೈಸ್, ಈಗ ದನಿಗೆ ಮೇವು ಹಾಕ್ಬೇಕು, ಹೋಗೋಣ ಬನ್ನಿ ಗೈಸ್. ನೋಡ್ಬೋದು, ಮೇವು ಕುಯ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೀಮೆ ಹುಲ್ಲಲ್ವ, ಶರ್ಟ್ ಹಾಕೊಂಡಿದ್ದೀನಿ, ಕುಯ್ಕೊಬಿಡುತ್ತೆ ಇಲ್ಲಾಂದರೆ. ನೋಡ್ಬೋದು ಬೆಳೆದು ನಿಂತೈತೆ, ಅಲ್ಲ ನೋಡಿ ಬೆಳೆದು ನಿಂತೈತೆ, ಎಲ್ಲ ಬೆಳೆದು ನಿಂತೈತೆ. ಬನ್ನಿ ಕುಯ್ಯೋಣ ಬೇಗ ಬೇಗ. ನೋಡೋ ಅದು ಆವಾಗಲೇ ಮಳೆ ಬರೋಂಗೆ ಆಗೈತೆ, ಬೇಗ ಬೇಗ ಕೂದ್ಬಿಟ್ಟು ಹೋಗ್ಬೇಕು. ಈಗ ಯಾವ ಟೈಮಲ್ಲಿ ಮಳೆ ಬರ್ತದೆ ಅಂತ ಹೇಳೋಕ್ಕಾಗಲ್ಲ ಗೈಸ್. ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡುತ್ತೆ, ಬಿಸಿಲು ಹೊಡಿತಾರೆ, ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡುತ್ತೆ ಜೋರಾಗಿ. ಬನ್ನಿ ಬೇಗ ಕೂದ್ಬಿಟ್ಟು ಹೋಗೋಣ. ನೋಡ್ಬೋದಾ ಗೈಸ್, ಕೂದಾಯಿತು, ಹೊತ್ತಾಗ್ತಾ ಇದ್ದೀನಿ. ನೋಡ್ಬೋದು ಏಟ್ ಬೇರೆ ಬೀಳ್ತು. ಬನ್ನಿ ಎತ್ತಾಕೋಣ. ಏನೇ ಸುದ್ದ ಹೆವಿ ಬೆಳೆದ್ಬಿಟ್ಟೈತೆ, ಹೊರ ಸಿಕ್ಕಾಪಟ್ಟೆ ಕಷ್ಟ. ನೋಡ್ಬೋದು, ನಾವೇನು ಕಟ್ಕಿಟ್ಟೋದಿಲ್ಲ, ಯಾಕಂದರೆ ಹಂಗೆ ಹೊತ್ಕೊಂಡು ಹೋಯ್ತೀವಿ ಇಲ್ಲಿಂದ ಇಲ್ಲಿಗೆ ಏನು ಅಂದ್ಬಿಟ್ಟು.
ಕೂದಿದ್ದೀನಿ ಸುಮಾರಾಗೆ, ಹೆವಿ ಉದ್ದ ಬಂದ್ಬಿಟ್ಟೈತೆ. ಏನಂದರೆ ಎಳ್ಸಿದ್ದಾಗಲೇ ಕೂದ್ರೆ ಹಾಲು ಬರೋದು, ಸುಮ್ಮನೆ ಈಗ ಹಾಲು ಬತ್ತಿಲ್ಲ. ಎಳ್ಸಿರ್ ತಗೋ ಒಂದು ಹಾಕ್ರಿ, 2-3 ಲೀಟ್ರ್ ಹೆಚ್ಕೊಳ್ಳುತ್ತೆ. ಇದು ನೋಡಿ ಎಲ್ಲ ಬಲ್ತೋಗಿ ಕೂತೈತೆ, ಏನಿಲ್ಲ ಇದರಲ್ಲಿ. ಸುಮ್ಮನೆ ಏನೋ ಮೇವು ಹಾಕ್ಬೇಕು ದನಗಳಿಗೆ ಅಂದ್ಬಿಟ್ಟು ಹಾಕ್ತಾ ಇರೋದಷ್ಟೇ. ನಮ್ಗೆ ಅದಕ್ಕೆ ಜೋಳ ಹಾಕ್ತಾ ಇರೋದು. ಸುಮ್ಮ ವೇಸ್ಟು ಸೀಮೆ ಹುಲ್ಲು. ಏನಂದರೆ 350 ದಿನನೂ ಮೇಯ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಸೀಮೆ ಹುಲ್ಲನ್ನ ಜೋಳನ ಹಾಕಬೇಕು. ಆ 3 ತಿಂಗಳು 6 ತಿಂಗಳು ಈತವಲ್ಲ, 6 ತಿಂಗಳು ಯಾವತ್ತೂ ಜೋಳದಲ್ಲಿ ಮೇಯಿಸ್ಬೇಕು ದನಗಳ್ನ. ಯಾಕಂದ್ರೆ ಹಾಲು ಕೊಡ್ತದೆ, ಆಗ ನಮ್ಗೆ ಲಾಭನೂ ಆಯ್ತದೆ. ಇನ್ನು 6 ತಿಂಗಳು ಫಲ ಆಗಿದ್ದಾಗ ಸೀಮೆ ಹುಲ್ಲಲ್ಲಿ ಒಣಹುಲ್ಲಲ್ಲಿ ಮೇಯಿಸಿದ್ರೆ ಆಗ ನಮಗೆ ಉಳಿತಾಯ ಆಗೋದು. ಈತಾಗ ಯಾವಾಗಲೂ ಜೋಳನೂ ಮೇಯಿಸ್ಬಾರ್ದು, ಕೊಂಡು ಮೇಯ್ಸೋಕ್ಕಾಗಲ್ಲ. ಈತಾಗ ಯಾವಾಗಲೂ ಸೀಮೆ ಹುಲ್ಲು ಮೇಯಿಸ್ಬಾರ್ದು. ಈತಾಗ ಲಾಸು ಆಗ್ಬಾರ್ದು, ಈತಾಗೆ ಲಾಭನೂ ಆಗಬೇಕು. ಆ ಥರ ಮಾಡಿದ್ರೆ ನೋಡಪ್ಪ ಉಳಿತಾಯ ಆಗೋದು. ಯಾವಾಗಲೂ 350 ದಿನ 12 ತಿಂಗಳು ಯಾವಾಗಲೂ ಮೇಯಿಸ್ಬಾರ್ದು ಸೀಮೆ ಹುಲ್ಲನ್ನ. 6 ತಿಂಗಳು ಅದು ಮೇಯಿಸಿದ್ರೆ 6 ತಿಂಗಳು ಇದು ಮೇಯಿಸ್ಬೇಕು, 6 ತಿಂಗಳು 3 ತಿಂಗಳು ಒಣಹುಲ್ಲು ಮೇಯಿಸ್ಬೇಕು. ಹೆಂಗಂದ್ರೆ ಫಲ ಇದ್ದಾಗ ಹಂಗೆ ಹಾಕ್ಬೇಕು, ಹಾಲು ಕೊಡ್ಬೇಕಾದ್ರೆ ಹಿಂಗೆ ಹಾಕ್ಬೇಕು ಅಷ್ಟೇ. ಈಗ ಬನ್ನಿ ಗೈಸ್, ಹೊತ್ತಾಕ್ಬೋಣ. ಗೈಸ್ ಎಲ್ಲ ಮುಗೀತು, ನೋಡ್ಬೋದು ಒಳಗಡೆ ಎತ್ತಾಕಿದ್ದೀನಿ. ಕುರುಗಳಿಗೂ ಮೇವು ಹಾಕಿ ದನಗಳಿಗೂ ಮೇವು ಹಾಕಾಯ್ತು. ಬನ್ನಿ ಹೋಗೋಣ ಗೈಸ್ ಮನೆ ಹತ್ರ. ಗೈಸ್ ಏನಪ್ಪ ಅಂದರೆ ಚನ್ನಪಟ್ಟಣ ಹೋಗ್ತಾ ಇದ್ದೀನಿ ನಾನು ಮತ್ತೆ ನಮ್ಮಪ್ಪ. ಏನಪ್ಪ ಹಂಗೆ? ಹಾಯ್. ನೋಡ್ಬೋದು ಕಾರ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗಪ್ಪ ಅಂದರೆ ಹಾಲು ಕರಿ ಮಿಷಿನ್ನು ಸುಟ್ಟೋಗಿತ್ತು, ಸ್ವಲ್ಪ ರೆಡಿ ಮಾಡಿಸೋಣ ಅಂತ ಹೋಗ್ತಾ ಇದೆ. ರೆಡಿ ಮಾಡಿಸ್ಬೇಕು. ಮತ್ತು ನೀರನ್ನ ತರಬೇಕಿತ್ತು ಕೋಳಿ ಫಾರಮ್ಗೆ, ನೀರನ್ನ ತರಬೇಕಿತ್ತು. ಅದು ಸೆಕೆಂಡ್ಸಲ್ಲಿ ತೊಗೋತಾ ಇದೀವಿ ನೀರನ್ನ, ಸ್ವಲ್ಪ ಹೋಗ್ಬಿಟ್ಟಿತ್ತು. ಸೆಕೆಂಡ್ಸಲ್ಲಿ ತೊಗೋತಾ ಇದೀವಿ. ಯಾರೋ ನಿಪ್ಪಲ್ ಸಿಸ್ಟಮ್ ಮಾಡ್ತಾಯಿದ್ದಾರಂತೆ, ಕೊಟ್ಬಿಡ್ತಾರಂತೆ. ತೋರಿಸ್ತೀನಿ ಹಂಗೆ. ಮಿಷಿನ್ ಹೆಂಗೆ ಸುಟ್ಟೋಯ್ತು ಅಂದರೆ ನಮ್ಮಮ್ಮ ಆನ್ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ರು, ಕರೆಂಟ್ ಹೊಂಟೋಗಿತ್ತು ಅಂದ್ಬಿಟ್ಟು ನೋಡ್ಕೊಂಡಿಲ್ಲ, ಸುಟ್ಟೋಗಿತ್ತು ಮಿಷಿನ್ನು. ರೆಡಿ ಮಾಡಿಸಿ ಕೊಟ್ಟಿದ್ದು. ಬನ್ನಿ ತೋರಿಸ್ತೀನಿ ನಾನು ಹೋಗಿ ಏನಾಗುತ್ತೆ ಅಂತ.
ಫ್ಯಾನ್ ಏನು ಡ್ಯಾಮೇಜ್ ಏನು ಅಲ್ವೇ?
ಏನಾಗಲ್ಲ ಬಂದು.
ಬೆಂಡ್ ಆಗ್ಬಿಟ್ಟಿತ್ತಲ್ಲ ಅಣ್ಣ, ಅದಕ್ಕೆ ಹೊಸದೇ.
ಹೀಟಾಗಿ ಬೆಂಡ್ ಆಗ್ಬಿಟ್ಟು ಅದು ಹೊಸ ಸಿಕ್ಕಲ್ಲ ಅವೆಲ್ಲ. ಅವು ಇವೆಲ್ಲ ಯೂಸ್ ಅಂತ ಸಿಕ್ಕಲ್ಲ ಇವು.
ನಡೀತಾ ಬಿಡಿ, ಏನೂ ಆಗಲ್ಲ.
ಬೆಂಗ್ಳೂರಿಗೆ ಹೋದಾಗ ಒಂದು ತಂದು ಮಡಿಕೋಬೇಕಷ್ಟೇ. ಅವು ಸಿಕ್ಕಲ್ಲ ಅವು ಯೂಸ್ ಯಂತ್ರಗಳು ಇವು ಭಾಳ ಹಿಂಸೆ. ಇವು ಚೈನಾ ಟೈಪ್ ಅಲ್ವ ಇವು, ಯೂಸ್ ಯಂತ್ರ ಅಷ್ಟೇ ಇವು.
ನನ್ನ ಮಕ್ಕಳು ಅಲ್ವೇ ಕಂಡಿಡಿದವರು?
ಅವರೇ ಕಂಡಿಡಿದವರು. ಅಂದ್ರೆ ಅವೆಲ್ಲ ಕಂಡಿಡಿದ್ರೆ ಅವೆಲ್ಲ ಕಂಡಿಡಿದಾಗಿದ್ರೆ
ನೋಡ್ಬೋದು, ಇದೇ ಹೋಗ್ಬಿಟ್ಟಿದ್ದು. ರೆಡಿ ಮಾಡಿಸಿದೀವಿ.
ನಮ್ಮ ಕಡೆ ಕೊತ್ತಂಬರಿ ಸಾರಿಗೆಲ್ಲ ಯಾಕೆ?
ಕೈಲಲ್ಲಿ ನೀವು ಹೊಡಿಕಾಗೋದು ನೀವು.
ಹಾಲು ಕರಿಕ ಅದೇ.
ಪೂರ್ತಿ ಎಲ್ಲ ಸುಟ್ಟೋಗಿತ್ತಣ್ಣ.
ಫುಲ್ ಬರ್ನಾಗಿ.
ಇದು ಶರವಣ.
ಗೈಸ್, ನೋಡೋಣ, ಇದೇ ಸುಟ್ಟೋಗಿದ್ದು ನಮ್ಮ ಅಮ್ಮ ಮಾಡಿದ ಕೆಲಸ.
ಅವೆಲ್ಲ ಕಂಡಿಡಿದ್ರೆ ಇದು ಒಂದು ವರ್ಷ ಸಾಕು ಕಂಡಿದ್ದು.
ಹಾಂ.
ಅಲ್ವೇ?
ಹಾಂ.
ಬನ್ನಿ ಗೈಸ್, ತಗೊಳ್ಳೋಣ.
ಇಲ್ಲ, ಅಲ್ಲಿ ಸಾಕು.
ತಗೋಬೋದು. ಇವೇ ತಗೋತಾ ಇರೋದು. ಒಂದು 30 ಪೀಸ್ ತಗೋತಾ ಇದೀವಿ. ಮತ್ತು ನಮ್ಗೆ ಗೊತ್ತಿರೋರ್ಗೂ ಬೇಕಂತೆ, ಅವ್ರಿಗೂ ತಗೋಬೇಕು, ಅವ್ರು ಕಳಿಸ್ಕೊಡ್ತೀವಿ. ಓನರ್ ಇವರೇ. ಅಣ್ಣ, ಎಷ್ಟಣ್ಣ ಸಾಕ್ತಿದ್ದೀರಿ? ಹೆಂಗಣ್ಣ ಕೋಳಿ ಫಾರಮ್ದು?
ಏನು ಅದು?
ಯೂಟ್ಯೂಬರ್ ನಾನು.
ಹಾಂ ಹಾಂ, ಎಸ ಮಾಡ್ದಂಗೆಲ್ಲ ಇದೆ.
ಹೆಂಗಣ್ಣ ಕೋಳಿ ಫಾರಮ್ದು? ಮಾಡ್ದಂಗಿಲ್ಲ ಆಯ್ತಾ?
ಏನು ಗೊತ್ತಿದ್ರು ಇದು ಹುಳಿ ಬೆಳೆ ಇದ್ದಂಗೆ.
ಹಾಂ ಹಾಂ, ಒಂದು ಬ್ಯಾಚ್ ಹೋಯ್ತದ, ಒಂದು ಬ್ಯಾಚ್ ಬರ್ತದೆ.
ಏನೇ ಒಂದು ಬ್ಯಾಚ್ ಬರ್ತದೆ ಹೋಯ್ತದೆ.
ಹಾಂ
ಮನೇಲಿ ಯಾರು ಸುತ್ತ ಮಲಗಿದ್ರು ಬಂದು ಕೆಲಸ ಮಾಡಬೇಕು.
ಅಷ್ಟೆ.
ಇದೆ ಓಪನ್ ಆಗಿ ಹೇಳ್ಬೇಕು ಅಂದರೆ ಮನೇಲಿ ಯಣ ಮಲಗಿದ್ರು ಬಂದು ಕೆಲಸ ಮಾಡ್ಬೇಕು.
ಹಾಂ
ಇದು ಕೋಳಿ ಫಾರಮ್ ಅಷ್ಟೇ, ಹುಳಿನ ಬೆಳೆನೂ ಅಷ್ಟೇ, ಎರಡು ಬಿಟ್ರೆ ಇನ್ನೇನಿಲ್ಲ.
ಅಷ್ಟೆ ಅಷ್ಟೆ. ಹಾಂ, ಈಗ ಇವ್ರ ಕಾರಣ ಏನಂತ ಕೊಡ್ತಾ ಇರೋದಂದ್ರೆ ಡ್ರಿಪ್ಸ್ ಮಾಡಿಸ್ತವ್ರೆ, ನಿಪ ಸಿಸ್ಟಮ್ಮು,
ಹಾಂ.
ಅವ್ರು ಕೊಡ್ತಿರ್ಲಿಲ್ಲ, ಅವ್ರು ನಿಪ್ಪಲ್ ಸಿಸ್ಟಮ್ ಮಾಡ್ತಾ ಇರ್ತಾರೆ ಕೊಡ್ತಾರೆ.
ಅದಕ್ಕೋಸ್ಕರ ಕೊಡ್ತಾ ಇರೋದಷ್ಟೇ. ಇಲ್ಲ, ನಾವು ಮುಂದೆ ಮಾಡಿಸ್ಬಿಡ್ತೀವಣ್ಣ. ರಿಸ್ಕು, ರ್ಯಾಕಿಂಗ್ ಮಾಡೋಕ್ಕಾಗಲ್ಲ, ನೀರು ಹಣ್ಬಿಡ್ತಾವೆ ಕೋಳಿಗಳು, ಹೆವಿ ರಿಸ್ಕು. ನಾವು ಮುಂದೆ ಮಾಡಿಸ್ಬೇಕು ಗೈಸ್, ನೆಕ್ಸ್ಟ್ ಟೈಮ್ ಮಾಡಿಸ್ತೀವಿ. ಸುಮಾರು ಈಗ ಒಂದ್ಸಲ ನಡೀಲಿ ಅಂತ ಅಣ್ಣ ಅಷ್ಟೇ. ಒಂದು 20 ಪೀಸ್ ಹೋಗ್ಬಿಟ್ಟವೆ, ಇನ್ನೊಂದು 10 ಪೀಸ್ ಎಕ್ಸ್ಟ್ರಾ ತಗೋಗೋಣ ಅಂತ ಅಷ್ಟೇ. ಗೈಸ್, ನಾವು ಪೂಜೆ ಮಾಡಿಸಿದೋ ಇದ್ರ ದಿನ,
ಸತ್ಯನಾರಾಯಣ ಪೂಜೆ.
ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡಿಸಿದ್ದೋ, ಸತ್ಯನಾರಾಯಣ ಪೂಜೆ. ಅದಕ್ಕೆ ನಮ್ಮ ಮನೇಲಿ 21 ದಿವಸ ನಾನ್ ವೆಜ್ ತಿನ್ನೋಂಗಿಲ್ಲ.
24 ದಿವಸ.
24 ದಿವಸ, 21 ದಿವಸ ಗೈಸ್.
ಹ್ಞೂ
ಆದರೆ ಗಣೇಶನ ಹಬ್ಬ ಸ್ಟಾರ್ಟ್ ಆಗುತ್ತಲ್ಲ,
27.
ಹ್ಞೂ ಒಟ್ಟಿಗೆ.
ಮುಗಿದ್ಮೇಲೆ ತಿನ್ನೋಣ. ಅಂದ್ರೆ ಮುಗಿದ್ಮೇಲಲ್ಲ, ಗಣೇಶನ ಹಬ್ಬ ಮುಗಿದೋಕ್ ಮುಂಚೆನೆ ಮುಗ್ದೋಗ್ತದೆ ಅನ್ಕೋತೀನಿ.
ಹ್ಞೂ ಮುಗ್ದೋಯ್ತು. ಇಲ್ಲ, ಗಣೇಶ ಹಬ್ಬ ಇರ್ತದೆ ನಮ್ಮದು. 5ನೇ ತಾರೀಕು ಕ್ಲೋಸ್ ಆಯ್ತದೆ.
ಹಾಂ,
ಗಣೇಶನ್ ಬಿಟ್ಟು ಆಯ್ತದೆ, ಆಮೇಲೆ ಒಟ್ಟಿಗೆ ತಿನ್ನೋಣ.
ತಿನ್ನೋಣ ಅಂತ, ತಿನ್ನೋಣ ಅಂತ ಗೈಸ್.
ನಾನು ಅದಕ್ಕೆ ಹೇಳ್ತಾ ಇರೋದು, ಒಂದೇ ಸತಿ 48 ದಿವಸ ಇರಿ.
ಹಾಂ, ವಾವ್, 48 ದಿವಸ ಅಂತೆ, 48 ದಿವಸ ಇರ್ಬೇಕಂತೆ. ಇರ್ತೀಯ ನೀನು
ನಾನು ಇರ್ತೀನಿ, ಐಸು ಇರ್ಬೇಕಲ್ಲ.
ಐಶು? ಲೇ
ಇಲ್ಲ ಅವಳೆ ನನ್ನ ಮನೇಲಿ
ಬಾರ ಇಲ್ಲಿ. ನೀನ್ 48 ದಿವಸ ಇದ್ಯಪ್ಪ.
ನಾನು ಇರ್ತೀನಿ.
ಓ, ಹಂಗನ್ಬಿಟ್ಟು ಹೋಗಿ ಹೋಟೆಲ್ ತಿನ್ಬಿಟ್ರೆ ಏನ್ ಮಾಡೋದು ಮಮ್ಮಿ ಅಪ್ಪ? ಆ ಮಾವು ಹಪ್ಳ ಹಾಕು. ಗೈಸ್ ನೋಡಿ ಗೈಸ್, ನಮಸ್ತೆ ಮಾಡು. Good morning to good afternoon guys. ಅಮ್ಮ, 48 ದಿವಸ ಇದ್ ಬಿಡುವ.
ಹ್ಞೂ ಹ್ಞೂ ಅಮ್ಮ,
ಹಾಂ, ನಾನು ರೆಡಿ, ಇವಳು ರೆಡಿನ ಕೇಳು.
ನೀನು ರೆಡಿ ಐಶು?
ಹಾಂ, ಸುತ್ಕೊಂಡದೇನೋ ಗೊಣಗ್ತಿದೆ.
ಹ್ಞೂ
ಹಪ್ಳ ಹಾಕಮ್ಮ, ಹಪ್ಳ ಹಾಕು ಸುಮ್ಮನೆ.
ಮುದ್ದೆ ಹಾಕ್ತೀನಿರೋ, ಯಾಕೋ?
ನಮ್ಮ ಮನೇಲಿ ಮಟ ಮಟ ಮಧ್ಯಾಹ್ನ, ಮಟ ಮಟ ಮಧ್ಯಾಹ್ನ ಏನ್ ಮಾಡ್ತಾರೆ ಗೊತ್ತಾ? ಹಿಂಗೆ ಮುದ್ದೆ ಮಾಡ್ತಾರೆ, ಜೊತೆಗೆ ಉಪ್ಸಾರು. ನೋಡಿ ಗೈಸ್, ಉಪ್ಸಾರು ಹೆಂಗಿತ್ತು. ಉಪ್ಸಾರ ಮಸಪ್ಪು ಅಲ್ಲ ಮಾವ, ಉಪ್ಸಾರು ಅನ್ಕೊಂಡೆ ಗೈಸ್, ಮಸಪ್ಪು ಇದು. ನೋಡಿ ಮಸಪ್ಪು, ಮಸಪ್ಪು ಹೆಂಗಿರುತ್ತೆ ನೋಡಿ, ಟೇಸ್ಟ್ ನೋಡಿ, ಸ್ಮೆಲ್ ಘಮ ಘಮ ಅಂತ ಐತಾ.
ಸ್ಮೆಲ್ ಗಮ್ ಗಮ್ ಅಂತ ಅದೇ ತುಪ್ಪ ಹಾಕಿರೋದಕ್ಕೆ. ತುಪ್ಪ ಹಾಕಿ ಕೊಟ್ಟೆ ನಿಮ್ಮ ಅಪ್ಪನ.
ನೋಡಿ ಗೈಸ್.
ಸಾಂಬಾರ್ ಒಳಗಡೆ ತುಪ್ಪ.
ಬಾಂಡ್ಲಿ ಒಳಗಡೆ ಎಣ್ಣೆ, ಎಣ್ಣೆ ಒಳಗಡೆ ಹಪ್ಳ.
ತುಪ್ಪ ಹಾಕಿದ್ರ?
ಇರಮ್ಮ, ಚಟ ಪಟ ಪಟ ಅಂದ್ಬಿಡ್ತದೆ. ನೀರು ಸುಂಡ್ಬೇಕು, ನೀರೆಲ್ಲ ಡ್ರೈ ಆಗಬೇಕು.
ಇವನ್ನೇ ಕರ್ಕೋಗಿ ಎಲ್ಲ ಅಡುಗೆ ಮಾಡೋಕೆ.
ನೀರು ಸುಂಡ್ಬೇಕು.
ಏನೋ ಒಂಚೂರು ಮಿಸ್ಟೇಕ್ ಆಯ್ತದಲ್ಲ ಗೈಸ್. ಎಣ್ಣೆ ಇದು ಹಳ್ಳಿ ಸ್ಟೈಲ್ ಅಲ್ಲ, ಇದು ಮಾಡ್ರನ್ ಸ್ಟೈಲ್ ಇದು. ಇದು
ಅಲ್ಲ, ನಂಚ್ಕೋಕಿಲ್ದ್ರೆ ಊಟ ಹೋಗುದಿಲ್ಲ ನೋಡಿ. ಎಂತ ಮಗನ್ ನೆಟ್ಟಿದೀವಿ ನಾವು.
ಓಹೋ ಗೈಸ್, ಹುಟ್ಟಿರೋದೇ ಹೆಚ್ಚಂತೆ. ಹುಟ್ಟಿದ ಮೇಲೆ ತಿಂಡಿ ಉಂಡಿ ಎಲ್ಲ.
ಕೃಷ್ಣ ಜನ್ಮಾಷ್ಟಮಿ ಇವತ್ತು.
ಓ, ಅದಕ್ಕೆ ಇವತ್ತು ಇತರ ಮಮ್ಮಿ, ಅದು ದೊಡ್ಡಮಳ್ಳೂರು ಅಲ್ಲಿ ಕೃಷ್ಣ ಜನ್ಮಾಷ್ಟಮಿ ಇದೆಯಲ್ಲ, ಕೃಷ್ಣದ ದೇವಸ್ಥಾನ, ಏಕಕ್ಕೂ ಪೂರ್ತಿ ಬ್ಲಾಕ್ ರೋಡು.
ಎಲ್ಲ ಬ್ರಾಹ್ಮಣರುಗಳು ಜಾಸ್ತಿ.
ಗೈಸ್, ಬೆಳಿಗ್ಗೆ ನಾಷ್ಟಾ ಪಡ್ಡು ನಮ್ಮ ಮನೇಲಿ. ಹಾ.
ಈಗ ಅನ್ನ ತಿಂತೀಯಾ? ಮುದ್ದೆ ಬೇಡವಾ?
ಏನಪ್ಪಾ?
ಅಪೂರ್ವ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀಯಲ್ಲ, ಅಲ್ಲಿ ಹೋದಾಗ ಏನಂತದೆ ನೋಡಿ, ಪುರಾತನ ಕಾಲದ ದೇವಸ್ಥಾನ ಇದು, ತರ ತರ ನಡ್ಕೊ ಬಂದಿರೋ ದೇವಸ್ಥಾನ, ಇಂಥ ದೇವಸ್ಥಾನ ಕಟ್ಟೋಕ್ಕಾಗದೆ ಅಂತ ನೋಡ. ಅಲ್ಲಿಗೆ ಹೋದಾಗ ಅಪೂರ್ವ ಸ್ವಾಮಿ ದೇವಸ್ಥಾನ ತೋರ್ಸು.
ಗೈಸ್, ಅದೇನಂತ ಅಂದ್ರೆ ದೊಡ್ಡಮಳ್ಳೂರ್ ಹತ್ರ, ದೊಡ್ಡಮಳ್ಳೂರ್ ತಾನೇ ಮಮ್ಮಿ ಅದು? ದೊಡ್ಡಮಳ್ಳೂರ್ ಹತ್ರ ಅಲ್ಲಿ ಇದೈತೆ, ಕೃಷ್ಣ ದೇವಸ್ಥಾನ ಐತೆ. ಅಲ್ಲಿ ಸ್ವಲ್ಪ ಇವತ್ತು ಕೃಷ್ಣ ಜನ್ಮ ದೇವಸ್ಥಾನ ಐತೆ.
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಕೃಷ್ಣ ಜನ್ಮಾಷ್ಟಮಿ.
ಅಯ್ಯೋ, ಅದಂತೆ.
ಅದಂತೆ, ನೀಟಾಗಿ ಹೇಳ್ಬೇಕು. ಕೃಷ್ಣ ಜನ್ಮಾಷ್ಟಮಿ.
ಅಂತ ಪೂಜೆ ಮಾಡ್ತಾ ಇದಾರಂತೆ ಗೈಸ್ ಅಲ್ಲಿ. ಇವತ್ತು ಹಬ್ಬ ಅಂತಲ್ಲ, ಅದಕ್ಕೆ ಹೆವಿ ಜನ ರಶ್ಶು. ಅದೇ ಹೇಳ್ತಾ ಇರೋದು ನಮ್ಮಪ್ಪ, ಆಗಿನ ಕಾಲದಂತೆ ಅದು ದೇವಸ್ಥಾನ ಪೂರ್ತಿ ಕಲ್ಲಿಂದ ಕಟ್ಟಿರೋದು. ಆ ಕಡೆ ಹೋದ್ರೆ ತೋರಿಸ್ತೀನಿ ಗೈಸ್ ನಾನು. ನೋಡಿ, ಹಪ್ಳ ಹೆಂಗೆ ಹಾಕೋದು ಅಂದ್ರೆ ಹಿಂಗೆ ಹಾಕೋದು. ಎಣ್ಣೆ ಒಳಗಡೆ ಹಪ್ಳ ಎಸ್ಬಿಟ್ರೆ ಆಗೋಯ್ತು. ಆಮೇಲೆ ಇತ್ಲಾಗ ಅತ್ಲಾಗ ಒಂದ್ಸತಿ ದಬ ಹಾಕಿದ್ರೆ ಚೆನ್ನಾಗಿ ಬೇಯ್ತದೆ.
ಹಾಕ್ಬೇಡ, ಇರಮ್ಮ.
ಇವರಂಥವ್ರು ಬೇಯಿಸ್ಬಿಡ್ತಾರೆ, ಇದು ಸೀಸ್ಬಿಡ್ತಾರೆ. ಆಮೇಲೆ ಸಿಗ್ತೀನಿ ಗೈಸ್, ಊಟ ಮಾಡ್ಬಿಟ್ಟು ಸಿಗ್ತೀನಿ. ನಮ್ಮೊಂದು ಏನು ಗೊತ್ತಾ, ಇರುದ್ರಲ್ಲೂ ಉಳಿಸ್ಬೇಕಂತೆ. ನೋಡಿ ಗೈಸ್, ಅಲ್ಲಿ ಹಪ್ಳ ಇನ್ನೊಂದು ಸ್ವಲ್ಪ ಎರಡು ಮೂರು ಇತ್ತು, ಅವು ಮೂರು ಎತ್ ಮಾಡ್ತೈತೆ. ಅದಕ್ಕೆ ಸಿ ಹೇಳದೆ. ನೋಡಿ ತುಪ್ಪ, ನೋಡಿ ತುಪ್ಪ, ಮುದ್ದೆ, ಹಪ್ಪಳ. ಮಧ್ಯಾಹ್ನ ಹೊತ್ತಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ತಿನ್ರಿ ನೀವೇ, ಒಳ್ಳೆ ನಿದ್ದೆ ಮಾಡಿ. ಬನ್ನಿ ಈಗ ಹೋಗೋಣ, ಊಟ ಮಾಡೋಣ. ಗೈಸ್, ಮಿಷಿನ್ನು ಏನಾಗಿತ್ತು ಅಂದರೆ, ಇಲ್ಲ ಅವರೇ ನೋಡಿ ಏನಾಗಿತ್ತು ಮಮ್ಮಿ?
ಏನಾಗಿತ್ತು?
ಯಾರು ಏನು ಮತ್ತೆ ಬರೋದೇ ಇಲ್ಲ ನಮಗೆ.
ಗೈಸ್, ಉಂಡಂಗಿಲ್ಲ ತಿನ್ನಂಗಿಲ್ಲ, 3,500 ರೂಪಾಯಿ ಹೇಳಿ, 3,500 ರೂಪಾಯಿ. ಇದು ಅದೇ ನಾನು ಮಾಡಿದ್ರೆ ಊರೆಲ್ಲ ಬೊಂಬಡಿ ಮಾಡ್ಬಿಡೋರು.
ಬಂಡಿ ಮಾಡ್ಬಿಡೋರು ಇವ್ನಿಗೆ.
ಉಣ್ಣಂಗಿಲ್ಲ ತಿನ್ನಂಗಿಲ್ಲ ಗೈಸ್. ಅದೇನಾಯ್ತಂದ್ರೆ ಕರೆಂಟ್ ಹೋಗೈತೆ, ಕರೆಂಟ್ ಇರಲಿಲ್ಲ. ಸ್ವಿಚ್ಚು ಕರೆಂಟ್ ಬಂದಾದ್ಮೇಲೆ ಆನ್ ಆಯ್ತದೆ ಅಂದ್ಬಿಟ್ಟು ಆನ್ ಮಾಡ್ಬಿಟ್ಟು ಬಂದ್ಬಿಟ್ಟವ್ರೆ ಮರ್ತ್ಕೊಂಡು. ನಾವು ನೈಟ್ ಆಯ್ತಲ್ವಾ, ನಾನು ಹೋಗಿಲ್ಲ. ಆಮೇಲೆ ಹೋಗಿ ನೋಡ್ತೀವಿ, ಅಂದರೆ ಸಂಜೆ ನೈಟಲ್ಲ, ಅಲ್ಲಿ 1-2 ಅವರ್ ಬಿಡ್ಕೊಂಡು ಹೋಗಿ ನೋಡ್ತೀವಿ, ಕರೆಂಟ್ ಬಂದೈತೆ. ಅದೇನಾಗೈತೆ, ಹೀಟಾಗಿ ಸುಟ್ಟೋಗ್ಬಿಟ್ಟೈತೆ, ಹೋಗ್ಬಿಟ್ಟೈತೆ. ಹಾಂ, ಉಂಡಂಗಿಲ್ಲ ತಿನ್ನಂಗಿಲ್ಲ, 3,500 ರೂಪಾಯಿ ಹೋಯ್ತು ಅಂತಂದ್ರೆ ನಿಮ್ಗೆ ಹೆಂಗ್ ಗೊತ್ತೇ ಕಷ್ಟ ಬೀಳೋರ್ಗೆ ಈ ಅಂದ್ರೆ ಐಸ್ ಕಷ್ಟ ಬಿದ್ದ ದುಡ್ಡು ಇವೆಲ್ಲ ಹಾಕವೆ. ಅದೇ ನಾನು ಮಾಡಿದ್ರೆ ಇಷ್ಟು ಕಾಲ ನಮ್ಮ ಊರಿಗೆಲ್ಲ ಬಂಬಡಿ ಮಾಡೋಂಗೆ ಕಿಚ್ಚಾಡ್ಬಿಡೋರು. ಈಗ ಏನೂ ಇಲ್ಲ, ಮಾತಾಡೋಂಗಿಲ್ಲ. ಊಟ ಮಾಡ್ತಾ ಇದೀನಿ ಗೈಸ್, ಆಮೇಲೆ ಗೈಸ್ ರೀಲ್ಸ್ ಮಾಡ್ತಾ ಇದೀವಿ ನಾನು ಮತ್ತೆ ನಮ್ಮ ಅಪ್ಪ ಮತ್ತೆ ನಮ್ಮ ಅಕ್ಕ. ಅದೇ ಬಂದರ ಬಂದರ ಮಾವ ಬಂದರು, ಪಂಚೆ ತಗ ಬತ್ತಾದ ನಮ್ಮ ಅಪ್ಪ. ಪಂಚೆ ತೆಗಿಯಪ್ಪ ಬೇಗ. ನಮ್ಮ ಕ್ಯಾಮ್ರಾಮ್ಯಾನ್ ಏನಂದ್ರೆ ನಮ್ಮಮ್ಮ ಇವತ್ತು ಬಂದರು ಬಂದರು.
ತಲೆ ಬಾಚ್ಕೊ ನೀನು.
ತೆಗಿಯಪ್ಪ ಬೇಗ ತೆಗಿಯಪ್ಪ. ಅಪ್ಲೋಡ್ ಮಾಡ್ತೀನಿ ನೋಡಿ ಗೈಸ್ ರೀಲ್ಸ್ನ. ನೋಡ್ಬೋದು, ಫಿಟ್ಟಿಂಗ್ ಎಲ್ಲ ಮಾಡಿದೀವಿ. ಹಾಲು ಕರಿತೀವಿ ಅವಾಗಲೇ ಮಿಷಿನ್ ನೋಡಿ ಓಡ್ತೈತೆ. ನೋಡ್ಬೋದು, ಅಲ್ಲೂ ಹಾಲು ಕರಿತಾ ಇದೀವಿ ಗೈಸ್. ನೋಡ್ಬೋದು, ಎಲ್ಲ ಕೆಲಸ ಎಲ್ಲ ಮುಗೀತು. ಮತ್ತು ಈ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಲಾಗ್ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಗೈಸ್.